ಹೌದು ಹೌದು.
ಸಹ ವಿನಯದ ಪ್ರಾರ್ಥನೆಯನ್ನ ಸಲ್ಲಿಸಿ ಅದಕ್ಕ ನಮ್ಮ ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಹಿರಿ ಕಲಾವಂತರ ಜ್ಞಾನಿಗಳು ತಿಳಿದವರಾಗಿರ್ತಕ್ಕಂಥವ್ರ ಹಾಡುಗಳನ್ನ ಏನೇನು ಹಾಡು ವಿಷಯಗಳನ್ನ ಎಲ್ಲೆಲ್ಲಿ ತಂದು ಹೋಗ್ಯಾರಪ್ಪ ಅಂತ ಕೇಳಿದ್ರ ಹೌದಲ್ಲ?
ಹೇಳುತ್ತ. ಹಾ ಹಾ. ಏನ್ ಮಾಡಿ ಹೋದ್ರು? ಬಲ್ಲವರು ಏನೇನ್ ಮಾಡ್ಯಾರಪ್ಪ? ಹೌದು.
ಅದಕ್ಕ ಆಗಾಡ ಪಾಳ್ಯದಾಗ ಒಂದು ಸ್ತೋತ್ರ ಮಾಡಿದವ್ರ ಪ್ರಶ್ನೆ ಪಾಳ್ಯದಾಗ ಅವ್ರವ್ವ ಇವರು ಅಂತಕ್ಕಂಥ ದೈತನ ರೌದ್ರಿ ಅಂತಕ್ಕಂಥ ದೇವಿ ಸಂಹಾರ ಮಾಡ್ಯಾಳು.
ಹಾ ಹಾ. ಹೌದು. ಏನತ್ರಿಪ್ಪ? ಹಾ ಹಾ. ಮಾಡ್ಯಾರು.
ಸಂಹಾರ ಮಾಡಿ ಜಗತ್ತಿಗೆ ಬಂದಿರತಕ್ಕಂಥ ಕಂಟಕವನ್ನು ಪರಿಹಾರ ಮಾಡ್ಯಾಳ ಅಂತಕ್ಕಂಥ ಮಾತನ್ನ ಹೇಳಿದ್ರ.
ಹೇಳಿಲ್ಲ, ಹಾಡ್ಯಾರು.
ಹಾಡಿದ್ರು, ಹೇಳಿದ್ರು.
ಹೌದು.
ಹೌದಲ್ಲ?
ಹಾ ಹಾ.
ಅದಕ್ಕ ನಾವೇನಷ್ಟೇ ಇಟ್ಟಿದ್ವಪ್ಪ ಅಂತ ಕೇಳಿದ್ರ ಹೌದಲ್ಲ?
ಏನ್ರಿಪ್ಪ? ಹೌದು.
ನಿಮ್ಮ ಅವ್ವ ಇವರು ಅಂತಕ್ಕಂಥ ದೈತ್ಯನ ಸಂಹಾರ ಮಾಡ್ಬೇಕಾದ್ರ ಒಬ್ಬಕ್ಕೆ ಮಾಡಿಲ್ಲ.
ಹಾ ಹಾ, ಒಬ್ಬಕ್ಕೆ ಮಾಡಿಲ್ಲ. ಹೌದು.
ಇನ್ನೂ ಅನೇಕ ಮಂದಿ ದೇವಿಗಳನ್ನ ಸೃಷ್ಟಿ ಮಾಡ್ಕೊಂಡು ಸಂಹಾರ ಮಾಡ್ಯಾಳ.
ಮಾಡ್ಯಾಳ.
ಹೌದಲ್ಲ?
ಹೌದು.
ಆ ಸಂಹಾರ ಮಾಡಿದ ಕಾಲಕ್ಕ ಹೌದಲ್ಲ?
ಹಾ ಹಾ. ಹೌದು.
ಆ ಸಂಹಾರ ಮಾಡಿದ ಕಾಲಕ್ಕೆ ಯುದ್ಧ ಮಾಡಿ ಮಾಡಿ ಅಕ್ಕಿ ಮಕ್ಕಳಿಗೆ ಎಲ್ಲರಿಗೂ ಹಸುವಾಗೈತಿ.
ಹಸು ಆಗೈತಿ.
ಹೌದಲ್ಲ?
ಹೌದು.
ಹಸುವಾದ ಕಾಲಕ್ಕ ತಿನ್ನಾಕ ಅವನ ಅನ್ನ ಕೇಳ್ಯಾರ.
ಕೇಳ್ಯಾರಲ್ಲ.
ಹಾ.
ಹೌದು.
ಅನ್ನ ಕೇಳ್ಯಾರು.
ಆ ಕಾಲಕ್ಕ
ಆ ಅನ್ನ ಕೇಳಿದ ಕಾಲಕ್ಕೆ ನಿಮ್ಮ ಅವಾಗ ಅನ್ನ ಕೊಡಕ್ಕಾಗಿಲ್ಲ.
ಆಗಿಲ್ಲ, ನೀಗಿಲ್ಲ.
ಹಾ.
ಹೌದು.
ನೀಗಿರ ಅವಾಗ ಮಕ್ಕಳು ಹೇಳ್ತಾವ.
ಏನತ್ತ?
ನಮಗ ತಿನ್ನಾಕ ಅನ್ನ ಕೊಟ್ಟಿ ಪಾಡ, ಇಲ್ಲದೂರ ನಿನ್ನ ತಿನ್ನವ್ರ ಅಂದ್ರ ಅವ್ರ.
ಇಲ್ಲಿಕ ನಿನ್ನ ತಿನ್ನವ್ರ ಅಂದ್ರ ಅವ್ರ. ಹೌದು.
ಏನ ಅವಾಗ ನಿಮ್ಮ ಅವ್ವ ಅಂಜೆ ಪುರಾಣದಾಗ ಹಿಂಗ ಹಿಂಗ ಹೇಳಿನ.
ಹಾ ಹಾ. ಅಂಜಿ. ಹಾ ಹಾ, ನಿಮ್ಮವ್ವ ಅಂಜಿ.
ನಿಮ್ಮವ್ವ ಅಂಜಿ ಪರಮಾತ್ಮ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪರಮಾತ್ಮ ದೊಡ್ಡವ.
ದೊಡ್ಡವ.
ಇಡೀ 84 ಲಕ್ಷ ಜೀವರಾಶಿಗಳಿಗೆಲ್ಲ ಅನ್ನ ಹಾಕ ಪರಮಾತ್ಮ.
ಪರಮಾತ್ಮ.
ಏನ?
ಹೌದು.
ನಿನಗೂ ಅನ್ನ ಹಾಕಿದ ಪರಮಾತ್ಮ, ನಮ್ಮ ಅಪ್ಪ ಅನ್ನ ಹಾಕ್ಯಾನು.
ಹಾ ಹಾ.
ಇನ್ನು ಜಗತ್ತಿಗೆಲ್ಲ ಹೆಂಗ್ ನೀ ಅನ್ನ ಹಾಕ್ತಿ ಅಂತಕ್ಕಂಥ ಮಾತನ್ನ ಕೇಳಿದ್ನೆ ನೀನು.
ಹಾ ಹಾ, ಅದಕ್ಕೇನ್ ಹೇಳ್ತಾರೆ?
ಹೌದಲ್ಲ?
ಹಾ ಹಾ.
ಅದಕ್ಕ ಈಗ ಸರ್ಜೋಡಿ ಕಲಾವಂತ ಟೀಚರ್ ಬಂದ್ ಏನ್ ಹೇಳ್ತಾ ಗೊತ್ತೈತೇನ?
ಏನ್ ಮಾಡ್ಲ ಮೋಹಿನಿ?
ಏ ಇಲ್ಲ, ನಿಮ್ಮಪ್ಪ ಕಾಲೇ ಕೂತಿದ್ದಂತ.
ಓ. ಓ, ಅವ್ ಕೆಲಸ ಹಚ್ಚತ್ತ.
ಅವನ ಕಾಲೇ ಅವನ ಕಾಲೇ ಕುಡಿಸ್ಬಾರ್ದ, ಅವನ್ ಕೆಲಸ ಹಚ್ಬೇಕತ್ತ.
ಚಲೋ ಮಾಡ್ಯಾಳ.
ಇವ್ರಿಗೆ ಊಟಕ್ಕೆ ಹಾಕತ್ ಹೇಳಿದಂತ.
ಗಂಡನ ಕೆಲಸ ಹಚ್ಚಾರ ಅದಾಳ.
ಯಾಕ ಗಲ್ಲ ಕಡಿಯೋದೇನ್ ಹಿಡ್ದ?
ಹಾ ಹಾ, ಬ್ಯಾಡ, ಬೆಲ್ಲ ಕೊಡ.
ಹಾ, ಎಲ್ಲ ಒಂದಾದ ನಾಯಕ್ ನನ್ನ ಭಾಷೆ ಆಟ ಅಂಡೈತಿ.
ಹಾ. ಹಾ, ಹಾ.
ಹೌದಾ?
ನಮ್ಮ ಮೃದು ಅಕ್ಕಾವ.
ಹಾ, ನನ್ನ ಭಾಷೆ ಆಟ ಅಂಡೈತಿ.
ಹೌದು. ಹಾ ಹಾ.
ಅದಕ್ಕ ಹೇಳ್ತಾಳಿಕೆ ಕೆಲಸ ಹಚ್ಚಾಳತ್ತ ಅವಾಗ.
ಹಾ, ಏನಂತ? ಹಾ ಹಾ.
ಹೌದ್, ದೊಡ್ಡ ಮಾಲಕ್ಕಿ ಹಚ್ಚ ಕೆಲಸ ಐಕೆ.
ನಾ ತಂದ ಆಳಿ ನನ್ನ ಕೆಲಸ ಹಚ್ಚಾಕಿನಿ.
ಹೌದಲ್ಲ?
ಹೌದು.
ಕೆಲಸ ಅಲ್ಲ, ನಾ ಹೆಂಗ ಹೇಳಿ ಗೊತ್ತೇನ?
ಓ. ಹೆಂಗ?
ನಿಮ್ಮ ಅವ್ವ ಅಂಜ, ನಿಮ್ಮ ಅವ್ವನ ಮಕ್ಕಳ ತಿನ್ನಾಕ ನಿತ್ರ.
ಅಜ್ಜ. ಹಾ ಹಾ, ನಿನ್ನ.
ಹಾ, ತಿನ್ನಾಕ ನಿಲ್ಲತ್ತ ಅಂಜ ಇಟ್ಟಲ್ಲ ಮಾವ, ಬಾ, ನನ್ ಕಾಪಾಡಿ ಬಾ.
ಹೌದು. ಅಂಜೆ. ಹಾ, ಅನ್ನ ನೀಡ. ಬಾ, ಅನ್ನ ನೀಡ್ ಬಾ, ಮಮ್ಮ ನೀಡ್ ಬಾ.
ಓ ರಾಣಿ, ಬಾ ಬಾ ಬಾ.
ಓ. ಹೌದು ಹೌದು.
ಹೌದಲ್ಲ?
ಹಾ.
ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ.